ವೇದ್ನಿ ಟ್ರೋಫಿ ಶ್ರೀಗುರು ಎರ್ಮಾಳು ತಂಡಕ್ಕೆ. ಉದ್ಯಾವರ ಜೇಷ್ಮಾ ಒಳಾಂಗಣ ಕ್ರೀಡಾಂಗಣದಲ್ಲಿ ನಡೆದ ಬ್ಯಾಡ್ಮಿಂಟನ್ ಕ್ರೀಡಾಕೂಟ. ಉದ್ಯಾವರದ ಜೇಷ್ಮಾ ಒಳಾಂಗಣ ಕ್ರೀಡಾಂಗಣದಲ್ಲಿ ಪ್ರಬಲ ಎಂಟು ತಂಡಗಳ ಮಧ್ಯೆ ನಡೆದ ಶಟಲ್ ಬ್ಯಾಡ್ಮಿಂಟನ್ ಕ್ರೀಡಾಕೂಟದಲ್ಲಿ ಅಂತಿಮವಾಗಿ ಶ್ರೀಗುರು ಎರ್ಮಾಳಿನ ತಂಡ ಪ್ರತಿಷ್ಠಿತ ವೇದ್ನಿ ಟ್ರೋಫಿಯನ್ನು ಪಡೆಯಿತು. ಮುಂಜಾನೆ ಗಣ್ಯಾತಿ ಗಣ್ಯರ ಉಪಸ್ಥಿತಿಯಲ್ಲಿ ಉದ್ಘಾಟನೆಗೊಂಡ ಈ ಶಟಲ್ ಬ್ಯಾಡ್ಮಿಂಟನ್ ಕ್ರೀಡಾಕೂಟದಲ್ಲಿ ಜಿಲ್ಲೆಯ ಉತ್ತಮ ಆಟಗಾರರನ್ನು ಹೊಂದಿದ ಎಂಟು ತಂಡಗಳು ಪಾಲ್ಗೊಂಡಿದ್ದವು. ಅಂತಿಮವಾಗಿ ಎರ್ಮಾಳಿನ ಪ್ರವೀಣ್ ಮಾಲಕತ್ವದ ಶ್ರೀಗುರು ತಂಡ ಪಡುಬಿದ್ರಿಯ ಸುರೇಶ್ ಆಚಾರ್ಯ ಇವರ ಮಾಲಕತ್ವದ ಭವಾನಿ ಸ್ಮ್ಯಾಶರ್ ತಂಡವನ್ನು ಬಹಳ ಪೈಪೋಟಿಯ ಫೈನಲ್ ಪಂದ್ಯದಲ್ಲಿ ಸೋಲಿಸುವ ಮೂಲಕ ಏಳು ಅಡಿ ಎತ್ತರದ ವೇದ್ನಿ ಟ್ರೋಫಿಯೊಂದಿಗೆ ಬೈಸಿಕಲ್ ಸಹಿತ ನಗದು ಪುರಸ್ಕಾರ ಪಡೆದರೆ, ದ್ವಿತೀಯ ಪುರಸ್ಕಾರವನ್ನು ಭವಾನಿ ಸ್ಮ್ಯಾಶರ್ಸ್ ಪಡೆದರು. ಉತ್ತಮ ಹೊಡೆತಗಾರ ಪ್ರಶಸ್ತಿಯನ್ನು ಭವಾನಿ ತಂಡದ ಶಫೀಕ್ ಪಡೆದರೆ, ಶ್ರೀಗುರು ತಂಡದ ಸಚಿನ್ ಉತ್ತಮ ರಿಸೀವರ್ ಪ್ರಶಸ್ತಿ ಪಡೆದರು. ಸರಣಿಯುದ್ದಕ್ಕೂ ಉತ್ತಮ ಪ್ರದರ್ಶನ ತೋರಿದ ಶ್ರೀಗುರು ತಂಡದ ನಿರೂಪ್ ಸರಣಿ ಶ್ರೇಷ್ಠ ಪ್ರಶಸ್ತಿ ಪಡೆದರು. ಸಮಾರೋಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಯಾಗಿ ಭಾಗವಹಿಸಿ ಮಾತನಾಡಿದ ಹಿರಿಯ ಬ್ಯಾಡ್ಮಿಂಟನ್ ಆಟಗಾರ ವೈ ಸುಕುಮಾರ್, ಜಿಲ್ಲೆಯಲ್ಲಿ ಉತ್ತಮ ಕಿರಿಯ ಆಟಗಾರರಿದ್ದು, ಅವರ ಆಟದಲ್ಲಿ ತರಬೇತುದಾರರ ಪಾತ್ರದ ಕೊರತೆ ಎದ್ದು ಕಾಣುತ್ತಿದೆ. ಹೆತ್ತವರು ಅವರ ಪ್ರತಿಭೆಯನ್ನು ಗುರುತಿಸಿ ಅವರನ್ನು ಬೆಂಬಲಿಸಿದ್ದೇ ಆದಲ್ಲಿ ಉತ್ತಮ ಕ್ರೀಡಾಪಟುಗಳು ಉದಯವಾಗಲು ಸಾಧ್ಯ ಎಂದರು. ಈ ಸಂದರ್ಭದಲ್ಲಿ ವೇದಿಕೆಯಲ್ಲಿ ಗಣೇಶ್ ಕಾಪು, ಆಲ್ವಿನ್ ಪಿಂಟೋ, ತಾರನಾಥ್ ಪಡುಬಿದ್ರಿ, ಸುರೇಶ್ ಎರ್ಮಾಳ್, ಸಂಘಟಕ ಮಿನ್ನಾ ಶರೀಫ್, ಹರ್ಷರಾಜ್ ಹಾಗೂ ಕಾರ್ತಿಕ್ ಇದ್ದರು.
ಬ್ಯಾಡ್ಮಿಂಟನ್ ಬಹಳಷ್ಟು ವೇಗವಾಗಿ ಬೆಳೀತಾ ಉಂಟು. ಅದೇ ರೀತಿ ನಮ್ಮ ಪಡುಬಿದ್ರಿ ಅಂತ ಹಳ್ಳಿ ಪ್ರದೇಶದಲ್ಲಿ ಕೂಡ ಬಹಳಷ್ಟು ವೇಗವಾಗಿ ಬ್ಯಾಡ್ಮಿಂಟನ್ ಆಡತಕ್ಕಂಥ ಕ್ರೀಡಾಳುಗಳು ಕೂಡ ಉದಯೋನ್ಮುಖವಾಗಿ ಬರ್ತಾ ಇದ್ದಾರೆ. ಈ ನಿಟ್ಟಿನಲ್ಲಿ ಪಡುಬಿದ್ರಿ ಅವರು ಆಯೋಜನೆ ಮಾಡಿರ್ತಕ್ಕಂಥ, ಇಂಡೋರಿನಲ್ಲಿ ಆಯೋಜನೆ ಮಾಡಿರ್ತಕ್ಕಂಥ ಈ ಟೂರ್ನಮೆಂಟ್ ಬಹಳ ಯಶಸ್ವಿ ರೂಪದಲ್ಲಿ ಮೂಡಿ ಬಂದಿದೆ ಅನ್ನತಕ್ಕಂಥದ್ದನ್ನು ನೋಡುವಾಗ ಗೊತ್ತಾಗ್ತದೆ. ಇನ್ನೊಂದು ಹಂತಕ್ಕೆ ಹೋಗ್ಬೇಕಾದ್ರೆ ಅದಕ್ಕೆ ಕೋಚಿಂಗ್ ಬೇಕೇ, ಕೋಚಿಂಗ್ ಬೇಕೇ. ಇಲ್ಲದಿದ್ರೆ ಬ್ಯಾಡ್ಮಿಂಟನ್ ಎಲ್ಲ ಅಪ್ಡೇಟ್ ಆಗ್ಲಿಕ್ಕೆ ಆಗುದಿಲ್ಲ. ಇಲ್ಲದ್ರೆ ನಾವು ಈಗ ಫೆದರಲ್ಲಿ ಆಡುವವರು ಪ್ಲಾಸ್ಟಿಕಲ್ಲಿ ಆಡ್ತೀವಿ. ಚೇಂಜಸ್ ಖಂಡಿತ ಉಂಟು, ಆದರೆ ಚೇಂಜಸ್ ಖಂಡಿತ ಉಂಟು. ಪ್ಲಾಸ್ಟಿಕಲ್ಲಿ ಆಡಿದವರು ಕೂಡ ಒಳ್ಳೆ ಆಟಗಾರರು ಆಗಿರುವಂಥದ್ದು ನಾವು ಎಕ್ಸಾಂಪಲ್ಸ್ ಬ್ಯಾಂಗ್ಳೂರ್, ಇದು ಶಿವಮೊಗ್ಗದಲ್ಲಿ ಆಡ್ತಕ್ಕಂಥ ಒಂದು ಎರಡು ಮೂರು ಪ್ಲೇಯರ್ಸ್ ಇದ್ದಾರೆ. ಸ್ಪೋರ್ಟ್ಸ್ ಮ್ಯಾನ್ ಸ್ಪಿರಿಟಲ್ಲಿ ಆಟ ಆಡಿದ್ರಿ, ಗೆದ್ದವರಿಗೆ ಶುಭವನ್ನು ಹಾರೈಸ್ತಾ, ಅದೇ ರೀತಿ ರನ್ನರ್ಸ್ ಅಪ್ ಆದವರಿಗೆ ಕೂಡ ಶುಭವನ್ನು ಹಾರೈಸ್ತಾ, ಯಾರೆಲ್ಲ ಭಾಗವಹಿಸಿದ್ದೀರಿ, ಅದೇ ರೀತಿ ನಮ್ಮ ಈ ಟೂರ್ನಮೆಂಟಿಗೆ ಪ್ರಾಯೋಜಕತ್ವಕ್ಕೆ ಎಷ್ಟೆಲ್ಲ ಓನರ್ಸ್ ಬಂದಿದ್ದಾರೆ, ಅವರಿಗೆಲ್ಲ ಕೃತಜ್ಞತೆ ಸಲ್ಲಿಸ್ತಾ, ಮಿನ್ನ ಶರೀಫ್ಗೆ ಮಗದೊಮ್ಮೆ ವಂದಿಸ್ತಾ ನನ್ನ ಮಾತನ್ನು.